ಸರ್ ಎಂ ವಿಶ್ವೇಶ್ವರಯ್ಯ ಭಾರತಕ್ಕೆ ಮಾತ್ರ ರತ್ನವಲ್ಲ, ಈ ದೇಶ ಕಂಡ ಅನರ್ಘ್ಯ ಮುತ್ತಾಗಿದ್ದಾರೆ ಅಂತ Indian Institute of Science Aerospace ವಿಭಾಗದ ಹಿರಿಯ ಪ್ರಾಧ್ಯಾಪಕ ಪ್ರೊಫೆಸರ್ ಗೋಪಾಲನ್ ಜಗದೀಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ಹೊರವಲಯದ ನಾಗಾರ್ಜುನ ಕಾಲೇಜ್ ಆಫ್ ಎಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕಾಲೇಜಿನಲ್ಲಿ ಏರ್ಪಡಿಸಿದ್ದ ವಿಶ್ವವಿಖ್ಯಾತ ಎಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯ ಜಯಂತಿ ಹಾಗೂ ಪ್ರಥಮ ವರ್ಷದ ಬಿಇ ತರಗತಿಗಳ ಪ್ರಾರಂಭ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಎಂಟು ಗಂಟೆ ಸರ್ಕಾರಿ ಕೆಲಸ, ಎಂಟು ಗಂಟೆ ನಿದ್ದೆಯನ್ನ ಅವರು ತಪ್ಪದೆ ಪಾಲಿಸ್ತಿದ್ರು. ವಿಶ್ವೇಶ್ವರಯ್ಯ ಅವರು ಮಧ್ಯಾಹ್ನ ತಪ್ಪದೆ ನಿದ್ದೆ ಮಾಡ್ತಿದ್ರು. ಯಾರ್ಯಾರು ಈ ಅಭ್ಯಾಸವನ್ನ ಜೀವನದಲ್ಲಿ ಪಾಲಿಸ್ತಾರೋ ಅವರು ಲವಲವಿಕೆ ಮತ್ತು ಪ್ರಾಮಾಣಿಕೆಯಿಂದ ಅವರು ಲವಲವಿಕೆಯಿಂದ ಪ್ರಾಮಾಣಿಕ ಯಾರ್ಯಾರು ಈ ಅಭ್ಯಾಸವನ್ನ ಜೀವನದಲ್ಲಿ ಪಾಲಿಸ್ತಾರೋ ಅವರು ಲವಲವಿಕೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ. ಮಾಡುವಂತಹ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡೋದನ್ನ ಇವರಿಂದ ಕಲಿಬೇಕು ಅಂದ್ರು. ನೀಟಾದ ಡ್ರೆಸ್ ಇಲ್ಲದೆ, ತಲೆಗೆ ಮೈಸೂರು ಟೋಪಿ ಹಾಕಿಕೊಳ್ಳದೆ ಹೊರಗೆ ಬರ್ತಿರ್ಲಿಲ್ಲ. ಸಮಯ ಪಾಲನೆ ಮತ್ತು ಪಾರದರ್ಶಕ ಆಡಳಿತಕ್ಕೆ ಹೆಚ್ಚಿನ ಒತ್ತು ನೀಡಿದ್ದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನ ಮತ್ತು ಸಾಧನೆ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ. ಸಾಧನೆಗೆ ಬಡತನ ಕಾರಣವಲ್ಲ ಎಂಬುದನ್ನು ಬದುಕಿನಲ್ಲಿ ತಾವು ಏರಿದ ಎತ್ತರದ ಮೂಲಕ ಮನವರಿಕೆ ಮಾಡಿಕೊಟ್ಟ ಶ್ರಮಜೀವಿಯಾಗಿದ್ದರು. ಅವರು ಶ್ರೇಷ್ಠ ಎಂಜಿನಿಯರ್ ಮಾತ್ರವಲ್ಲದೆ ದಕ್ಷ ಆಡಳಿತಗಾರರು, ದೂರದೃಷ್ಟಿಯ ನೇತಾರರು, ಶ್ರೇಷ್ಠ ಶಿಕ್ಷಣ ತಜ್ಞರು ಆಗಿದ್ರು ಅಂದ್ರು. ಭ್ರಷ್ಟಾಚಾರದ ಕಡು ವಿರೋಧಿಯಾಗಿದ್ದ ವಿಶ್ವೇಶ್ವರಯ್ಯ ಅವರು ತಮ್ಮ ಜೀವಿತಾವಧಿಯಲ್ಲಿ ಅದನ್ನು ಅಕ್ಷರಶಃ ಪಾಲಿಸಿಕೊಂಡು ಬಂದಿದ್ರು. ಅವರ ಮಡದಿ ಅಪಘಾತದಲ್ಲಿ ಗಾಯಗೊಂಡಿದ್ದಾಗ ಅವರ ಜವಾನ ಸರ್ಕಾರಿ ವಾಹನದಲ್ಲಿ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿರುವ ಮಾಹಿತಿ ತಿಳಿದು ಜವಾನನನ್ನ ಬೈತಾರೆ. ವಾಹನದ ಕಿಲೋಮೀಟರ್ ಚೆಕ್ ಮಾಡಿದ ಸರ್ ಎಂವಿ ಅವರು ಮೊದಲು ಸರ್ಕಾರಿ ವಾಹನದ ಖರ್ಚು ಐದು ರೂಪಾಯಿ ಮೊದಲು ಸರ್ಕಾರಕ್ಕೆ ಸಂದಾಯ ಮಾಡಿದ ನಂತರವೇ ಅವರ ಮಡದಿಯನ್ನು ನೋಡಲು ಆಸ್ಪತ್ರೆಗೆ ಬರ್ತಾರೆ. ಅಷ್ಟರ ಮಟ್ಟಿಗೆ ಅವರು ಸರ್ಕಾರಿ ಉದ್ಯೋಗ ಮತ್ತು ಖಾಸಗಿ ಬದುಕಿನ ನಡುವೆ ಪಾರದರ್ಶಕತೆ ಉಳಿಸಿಕೊಂಡಿದ್ರು. ಅವರು ನಡೆದು ಬಂದ ಹಾದಿಯಲ್ಲಿ ಇಂತಹ ನೂರಾರು ಘಟನೆಗಳು ನಮಗೆ ದಾರಿದೀಪದಂತೆ ಕಂಡುಬರುತ್ತವೆ. ಪ್ರತಿಯೊಬ್ಬ ಎಂಜಿನಿಯರಿಂಗ್ ವಿದ್ಯಾರ್ಥಿಯು ಸರ್ ಎಂವಿ ಅವರ ಬದುಕು ಬರಹಗಳನ್ನ, ಆತ್ಮಕಥೆಯನ್ನು ಓದಿ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂದ್ರು.
ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಜೀವನ ಪೂರ್ತಿ ಕಲಿತಾ ಇರಿ. ಆ, ಭಾರತಕ್ಕೆ ಬಹಳ ಉಜ್ವಲವಾದಂಥ ಪ್ರ- ಭವಿಷ್ಯ ಇದೆ. ಒಂದು ಜಾಗತಿಕ ಮಟ್ಟದಲ್ಲಿ ಭಾರತ ಒಂದು ಅತ್ಯುತ್ತಮವಾದಂಥ ರಾಷ್ಟ್ರವಾಗಿ ಮೇಲೆ ಬರಲಿಕ್ಕೆ ಬೇಕಾದಂತಹ ವಿದ್ಯಾಭ್ಯಾಸ, ವಿದ್ಯಾಸಂಸ್ಥೆಗಳು ಈ ರೀತಿ ಇರಬೇಕು. ಇಪ್ಪತ್ತೈದು ವರ್ಷ ಸಂದ ಸಂಧಿಸಿದಂಥ ಬಹಳ ಉತ್ತಮವಾದಂಥ ವಿದ್ಯಾಭ್ಯಾಸ ಈ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸದಲ್ಲಿ, ಆ ನಿಟ್ಟಿನಲ್ಲಿ ನಾಗಾರ್ಜುನ ಸಂಸ್ಥೆಯವರು ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಂಜಿನಿಯರಿಂಗ್ ಅಂತಕ್ಕಂಥದ್ದು ದೇಶ ಕಟ್ಟತಕ್ಕಂಥ ಒಂದು ಸುಂದರವಾದಂತಹ ಕ್ರಿಯೆ. ದೇಶವನ್ನು ಕಟ್ಟಬೇಕು. ಎಲ್ರಿಗೂ ಒಳ್ಳೇದಾಗ್ತದೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ನೀವು ಯೂನಿವರ್ಸಿಟಿನಲ್ಲಿ ಏನೇನು ಓದ್ತಾ ಇದ್ದಾರೆ, ಅದ್ರ ವ್ಯಾಲಿಡಿಟಿ ಹಾಫ್ ಲೈಫ್ ಅಂದರೆ ಒಂದು ನಾಲ್ಕು ವರ್ಷ ಅಷ್ಟೇ.
ಇವಾಗ ಹೇಳಿದ ಅವ್ರಿಗೇನೆ ಅವ್ರು ಹೇಳಿದ್ದು ಈಗ. ಹ್ಮ್.
ಯಾಕೆಂದರೆ ಅಷ್ಟು ಬೃಹತ್ ಪ್ರಮಾಣದಲ್ಲಿ ವಿಚಿತ್ರಕಾರಕ ತಂತ್ರಜ್ಞಾನಗಳು ಇವಾಗ ಹೊಮ್ಮರ್ತಾ ಇದೆ. ಕಳೆದ ಐನೂರು ವರ್ಷದಲ್ಲಿ ಏನೇನು ಈ ಪ್ರಪಂಚ ನೋಡದೇ ಇದ್ದಂತಹ ತಂತ್ರಜ್ಞಾನವನ್ನು ಕಳೆದ ಒಂದು ಇಪ್ಪತ್ತೈದು ವರ್ಷದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಕಲಿಕೆ ನಿಯಂತ್ರವಾಗಿರಲಿಲ್ಲ.
ಹಾಗೆ ಒಂದು ನದಿ ಬಹಳ ಒಳ್ಳೆ ಉದಾಹರಣೆ ಹೇಳಿದ್ರು ಗೋಪಾಲ್ ಕೃಷ್ಣ ಅವರು. ಅದು ಕಾಡಿಂದ ಬಂದು ಬೆಟ್ಟದಿಂದ ಕೆಳಗಡೆ ಬೀಳುತ್ತೆ, ಚರಂಡಿನಲ್ಲೂ ಹೋಗುತ್ತೆ, ಕೊನೆಗೆ ಹೋಗಿ ಸಮುದ್ರದಲ್ಲಿ ಸೇರ್ಕೊಳ್ಳುತ್ತೆ. ಅದರಿಂದ ಇಂಜಿನಿಯರ್ಸ್ ಅಡಾಪ್ಟ್ ಆಗಬೇಕು. ಹೊಸ ಹೊಸ ಟೆಕ್ನಾಲಜಿ, ಸೈನ್ಸ್ನ ಬಿಡಬಾರ್ದು. ಸೈನ್ಸ್ನ ಭದ್ರ ಬುನಾದಿ ಇತ್ತು, ಕಲಿತಕ್ಕಂತಹ ಮನೋಭಾವ ಇತ್ತು ಅಂತ ಹೇಳಿದ್ರೆ they will be able to build nation.
Sir, ಈಗ ಸರ್ ಎಂ ವಿಶ್ವೇಶ್ವರಯ್ಯ ಜನಿಸಿದಂತ ತಾಲೂಕು ಇದು. ಆ ಒಂದು ನಿಟ್ಟಿನಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಯಾವ ರೀತಿ ಒಂದು ಅವರ ಹಾದಿಯನ್ನ, ಅವರ ಗುಣಗಳನ್ನ ಒಂದು ಪರಿಪಾಠ ಮಾಡ್ಕೋಬೇಕು ಅಂತ?
ವಿಶ್ವೇಶ್ವರಯ್ಯನವರು ಈ ದೇಶ ಕಂಡಂತಹ ಅಪ್ರತಿಮವಾದಂತಹ ಭಾರತ ರತ್ನ ಅಲ್ಲ ಅವರು, ಅನರ್ಘ್ಯವಾದಂತಹ ಮುತ್ತು ಅವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಬಾಹ್ಯಾಕಾಶ ವಿಭಾಗ ಬರಬೇಕು ಅಂತ ಹೇಳಿ ನಮ್ಮ ಕೌನ್ಸಿಲ್ ಚೇರ್ಮನ್ ಆಗಿದ್ದಾಗ ಪ್ರಾರಂಭ ಮಾಡಿದಂಥವ್ರು. ಸಮಯವನ್ನು ಬಹಳ ಮುಖ್ಯವಾಗಿ ಪಾಲನೆ ಮಾಡ್ತಾ ಇದ್ರು ಅವರು. ಗೋಲ್ಡನ್ ಒನ್ ಥರ್ಡ್ ರೂಲ್ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯನವರು. ಎರಡು ಗಂಟೆ, ಎಂಟು ಗಂಟೆ ಪರ್ಸ್ನಲ್ ವರ್ಕು, ಎಂಟು ಗಂಟೆ ಪ್ರೊಫೆಷ್ನಲ್ ವರ್ಕು, ಎಂಟು ಗಂಟೆ ನಿದ್ದೆ. ಯಾರ್ಯಾರು ಇದನ್ನು ನಿಯತ್ತಾಗಿ ಜೀವನದಲ್ಲಿ ಮಾಡ್ತಾರೆ, ಉದ್ಧಾರ ಆಗ್ತಾರೆ. ಅವ್ರು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡ್ತಾ ಇದ್ರು. ಬಟ್ ನಾವು ಎಂಟು ಗಂಟೆ ಸರಿಯಾಗಿ ಕೆಲಸ ಮಾಡದೇ ಇರೋಂಥ ಕಾರಣದಿಂದಾನೇ ನಾವು ಕಾಲೇಜಲ್ಲಿ, ಆಫೀಸಲ್ಲಿ ತುಂಬ ಹೊತ್ತು ನಿರರ್ಗಳವಾಗಿ ಮಾಡ್ತೀವಿ. ಮಾಡುವಂತಹ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಅವ್ರು ಯಾವತ್ತೂ ತಲೆಗೆ ಟೋಪಿ ಹಾಕೊಳ್ಳದೆ, ಡ್ರೆಸ್ ಇಲ್ಲದೆ ಬರ್ತಾ ಇರಲಿಲ್ಲ. ಅದೇ ರೀತಿ ಭ್ರಷ್ಟಾಚಾರದ ಪೆಡಂಭೂತವನ್ನು ನಿರ್ಮೂಲ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರ ಜೀವನ ಒಂದು ನಿದರ್ಶನ ಅಂತ ಹೇಳಿದ್ರೆ ಎಲ್ಲರೂ ಓದಬೇಕು ಅವ್ರ ಜೀವನ ಚರಿತ್ರೆ. ಅವರ ನ- ಧರ್ಮಪತ್ನಿಯವರಿಗೆ ಆಕ್ಸಿಡೆಂಟ್ ಆಗಿ ಅವರು ಜವಾನ ಗೌರ್ಮೆಂಟ್ ಗಾಡಿನಲ್ಲಿ ಕರ್ಕೊಂಡೋಗಿ ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಇವ್ರಿಗೆ ಬಂದು ಹೇಳಿದಾಗ ಹಿಡ್ಕೊಂಡು ಬೈತಾರೆ, ಯಾಕೆ ಗೌರ್ಮೆಂಟ್ ಗಾಡಿ ನೀನು ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ ಉಪಯೋಗಿಸ್ದೆ ಅಂತ. ಅದ್ರದ್ದು ಒಂದು ಕಿಲೋಮೀಟ್ರ್ ನೋಡಿಬಿಟ್ಟು ಬಂದು ಪಾಪ ಐದು ರೂಪಾಯಿ ಆ ಕಾಲದಲ್ಲಿ ಹೋಗಿ ಟ್ರೆಷರಿನಲ್ಲಿ ಕಟ್ಟಿದ ಮೇಲೆ ಧರ್ಮಪತ್ನಿನ ನೋಡ್ಲಿಕ್ಕೆ ಹೋಗ್ತಾರೆ. ಅಂಥವರೆಲ್ಲ ಇದ್ರ ಈ ಭೂಮಿ ಮೇಲೆ ಅಂತ ನಾವು ಯೋಚನೆ ಮಾಡ್ಕೋಬೇಕು. ವಿಶ್ವೇಶ್ವರ ನಿಜವಾಗ್ಲೂ ಮಾದರಿ. ಅವರ ಸಮಯ ಪ್ರಜ್ಞೆ, ದೇಶಕ್ಕಾಗಿ ಸೇವೆ, ಕಟ್ಟುನಿಟ್ಟು, ಅಚ್ಚುಕಟ್ಟಾಗಿ ಮಾಡ್ತಕ್ಕಂತಹ ಕೆಲಸ ಅಷ್ಟೇ.
ಕಾಲೇಜಿನ ನಿರ್ದೇಶಕ ಡಾಕ್ಟರ್ ಗೋಪಾಲಕೃಷ್ಣ ಮಾತನಾಡಿ, ನಾಗಾರ್ಜುನ ಕಾಲೇಜು ಸಿಲ್ವರ್ ಜುಬ್ಲಿ ಆಚರಿಸಿಕೊಳ್ತಿರುವ ಈ ಹೊತ್ತಿನಲ್ಲಿ ಸರ್ ಎಂ ವಿ ಜನ್ಮದಿನದಂದೇ ಆರಂಭ ಎಂಬ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಬಿಇ ವಿದ್ಯಾರ್ಥಿಗಳು ತಿಳಿಯಬೇಕಾದ ಸಂಗತಿ ಅಂದರೆ ಶೈಕ್ಷಣಿಕ ಜೀವನ ಹರಿಯುವ ನದಿ ಇದ್ದಂತೆ ಇರಬೇಕು. ರೋಬೋಟಿಕ್ ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆ ಕಾರ್ಯಕ್ರಮ ಜಗತ್ತನ್ನು ಆಳ್ತಿರುವ ಹೊತ್ತಿನಲ್ಲಿ ಮೌಲ್ಯಯುತ ಶಿಕ್ಷಣ, ಕೌಶಲ್ಯಯುತ ಶಿಕ್ಷಣಕ್ಕೆ ಒತ್ತು ನೀಡಿ ನಾಗಾರ್ಜುನ ಶಿಕ್ಷಣ ಸಂಸ್ಥೆ ಈ ಎಲ್ಲ ಅವಕಾಶಗಳ ಹೆಬ್ಬಾಗಿಲಾಗಿದೆ. ಗುಣಾತ್ಮಕ ಶಿಕ್ಷಣದೊಂದಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲು ಪ್ರತಿ ವರ್ಷವೂ ನಗದು ರೂಪದಲ್ಲಿ ವಿದ್ಯಾರ್ಥಿ ವೇತನ ನೀಡಲಾಗ್ತಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ನಮ್ಮ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿನಲ್ಲಿ ಇವತ್ತು ಪ್ರಾರಂಭ ಅಂತ ಹೇಳಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಎಲ್ಲ ಹೊಸ ವಿದ್ಯಾರ್ಥಿಗಳು ಯಾರಿದ್ದಾರೆ, ಎಲ್ರಿಗೂ ಅವರ ಜೀವನದ ಇಂಜಿನಿಯರಿಂಗ್ ಸ್ಟಡೀಸ್ದ ಪ್ರಾರಂಭ ಆಗುತ್ತೆ ಈಗಲಿಂದ. ಇಷ್ಟು ದಿವಸ ಅವ್ರು ಓದಿರೋದೆಲ್ಲ ಸೈನ್ಸ್ ಎಜುಕೇಷನ್ ಓದಿರ್ತಾರೆ. ಹೈಸ್ಕೂಲ್ಗಳಲ್ಲಿ, ಪಿ ಯು ಸಿನಲ್ಲಿ, ಎಲ್ಲ ಕಡೆನೂ ಅಷ್ಟೇ, ಅವರ ಎಜುಕೇಷನ್ ಎಲ್ಲ ಸೈನ್ಸ್ ಬಗ್ಗೆ ಇರುತ್ತೆ, ಇಂಜಿನಿಯರಿಂಗ್ ಅಪ್ಲಿಕೇಶನ್ ಬಗ್ಗೆ ಇರೋಲ್ಲ. ಸೈನ್ಸಿನ ಅಪ್ಲಿಕೇಶನ್ನೇ ಇಂಜಿನಿಯರಿಂಗು. ಹಂಗಾಗಿ ಅಂಥ ಒಂದು ಇಂಜಿನಿಯರಿಂಗ್ ಕೋರ್ಸನ್ನ ಓದೋದಕ್ಕೆ ಇವತ್ತು ಬಂದಿರೋದ್ರಿಂದ ಅವರದ್ದು ಪ್ರಾರಂಭ ಆಗ್ತಾ ಇದೆ technology study, engineering study. Engineering ವಿದ್ಯಾರ್ಥಿಗಳೆಲ್ಲ, ಎಲ್ಲ ವಿದ್ಯಾರ್ಥಿಗಳು ಅಷ್ಟೇ, ಅವರು ಕಲಿಕೆಯಲ್ಲಿ ಅವರು ನಿರಂತರವಾಗಿ ಕಲಿಬೇಕಾಗತ್ತೆ.
ಒಂದು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟು ತುಂಬ ಬೇಗ ಆಗ್ತಾ ಇದೆ, ಫಾಸ್ಟಾಗಿ ಆಗ್ತಾ ಇದೆ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟು. ಆ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟಿಗೆ ನಾವು ನಮ್ಮನ್ನು ನಾವು ಅಳವಡಿಸ್ಕೊಳ್ಳಿಲ್ಲ ಅಂತಂದರೆ ನಾವು ಹಿಂದೆ ಬೀಳ್ತೀವಿ. ಅದರಿಂದ ಕಂಪನಿಗಳಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, ಈಗ ನೀವು ಡಿಫೆನ್ಸ್ ಟೆಕ್ನಾಲಜಿ ಇರ್ಬೋದು, ಹೆಲ್ತ್ ಕೇರ್ ಬಗ್ಗೆ ಹೇಳಿದೆ, ಅಥವಾ ನೀವು ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ ಇರ್ಬೋದು, ಇದು ಯಾವುದೇ ಟೆಕ್ನಾಲಜಿ ಆಗಲಿ, ಆ ಎಲ್ಲ ಟೆಕ್ನಾಲಜಿಗಳಲ್ಲೂ ನಾವು ನೋಡ್ದಂಗೆ ಈಗ ಲಾಸ್ಟ್ ಒಂದು ಹತ್ತು ಹದಿನೈದು ವರ್ಷದಲ್ಲಂತೂ ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ. ನಾವು ಯಾರೂ ಕಂಡಿರಲಿಲ್ಲ, ಕೇಳಿರಲಿಲ್ಲ ಈ ಥರ. ನಾವೆಲ್ಲರೂ ಅಂದರೆ ಸಿಟಿಸನ್ಸ್ ಎಲ್ಲರೂ ಅದಕ್ಕೆ ಅಡಾಪ್ಟ್ ಆಗಿದ್ದೀವಿ. ಹೆಂಗೆ ಅಡಾಪ್ಟ್ ಆಗ್ತೀವಿ ನಾವು, ನಾವು ಅದಕ್ಕೆ ಹೆಂಗೆ ಹೊಂದ್ಕೊಂಡಿದ್ದೀವಿ ನಮಗೂ ಗೊತ್ತು. ಇವತ್ತು ಫೋನ್ ಪೇ ಮಾಡೋದಾಗ್ಲಿ, ಡಿಜಿಟಲ್ ಜಿ ಪೇ ಮಾಡೋದಾಗ್ಲಿ ಹೆಂಗೆ ಅಂತೇಳಿ ಎಲ್ಲರಿಗೂ ಗೊತ್ತು. ಎಲ್ಲ ಸಣ್ಣ ಸಣ್ಣ ವ್ಯಾಪಾರಸ್ಥರು ಕೂಡ ಅದನ್ನು ಇಟ್ಕೊಂಡಿದ್ದಾರೆ. ಈಗ ಕ್ಯೂ ಆರ್ ಕೋಡನ್ನ ಡೆವಲಪ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅವರೆಲ್ಲ ಹೆಂಗೆ ಅದಕ್ಕೆ ಅಡಾಪ್ಟ್ ಆಗ್ತಾ ಹೋದ್ರು, ನಮಗೆ ನೆಸೆಸಿಟಿ ಬಿದ್ದಾಗ ಏನಾಗುತ್ತೆ, ನಾವು ಕಲಿತಾ ಹೋಗ್ಬೇಕಾಗುತ್ತೆ. ಅದೇ ಥರ ವಿದ್ಯಾರ್ಥಿಗಳಿಗೆ ಅವರು ಸ್ಕಿಲ್ಲನ್ನು ಅವ್ರು ಕಲಿತಾ ಹೋಗ್ಬೇಕು. ಅವರು ಕಲಿತಾ ಹೋದಷ್ಟು ಅವರಿಗೆ ಉತ್ತಮವಾದಂಥ ಉಜ್ವಲವಾದಂಥ ಭವಿಷ್ಯ ಇರುತ್ತೆ. ಅದರಿಂದ ಕಲೀಲಿ, ನಿತ್ಯ ನಿರಂತರ ಕಲೀಲಿ, ಟೆಕ್ನಾಲಜಿನ ಅವರು ಅಪ್ಗ್ರೇಡ್ ಮಾಡ್ಕೊಳ್ತಾ ಹೋಗ್ಲಿ.
ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ತಿಪ್ಪೇಸ್ವಾಮಿ ಸೇರಿದಂತೆ ಎಲ್ಲ ವಿಭಾಗಗಳ ಮುಖ್ಯಸ್ಥರು, ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಹಾಜರಿದ್ದರು.